ಸ್ನೇಹಿತರೆ ನಮಸ್ಕಾರ. ಮೊದಲನೇದಾಗಿ RCB ಟೀಮ್ಗೆ ಮತ್ತು ಎಲ್ಲ RCB ಫ್ಯಾನ್ಸ್ಗೆ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು ಹೇಳ್ತಾ, ಸತತ ಪ್ರಯತ್ನದಿಂದ ಸತತ ಗೆಲುವಿನಿಂದ ಪ್ಲೇ ಆಫ್ ಪ್ರವೇಶ ಪಡೆದಿದೆ RCB ತಂಡ ಈ IPL 2024ನಲ್ಲಿ. ಈ ವಿಚಾರವಾಗಿ ನಾನು ಮೂರು ವಿಷಯಗಳ ಮೇಲೆ ಮಾತಾಡ್ತಾ ಇದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕಡೆ ತನಕ ನೋಡಿ ಅಂತ ಹೇಳ್ತಾ, ಈ ಒಂದು IPL ಶುರುವಾಗೋದಕ್ಕಿಂತ ಮುಂಚೆ ಈ ಅನ್ಬಾಕ್ಸ್ ಕಾರ್ಯಕ್ರಮ ಅಂತ ಏನು ಮಾಡ್ತಾರೆ, ಅಶ್ವಿನಿ ಪುನೀತ್‌ರಾಜ್‌ಕುಮಾರ್ ಮೇಡಮ್ಮು ಮತ್ತು RCB ತಂಡದವರು ಅನ್ಬಾಕ್ಸ್ ಕಾರ್ಯಕ್ರಮ ಏನು ಮಾಡಿದರು. ಸೊ ಆ ಒಂದು ಇದರಲ್ಲಿ ವಿರಾಟ್ ಕೊಹ್ಲಿ ಅವರು ಹೇಳಿದರು, ಇದು RCBಯ ಹೊಸ ಅಧ್ಯಾಯ ಆಗುತ್ತೆ ಅಂತ. ಸೊ ಅದು ಈಗ ಇದು ಇದು ಹೊಸ ಅಧ್ಯಾಯ ಅಂತ ತುಂಬ ಟ್ರೆಂಡಿಂಗಲ್ಲಿದೆ. ವಿರಾಟ್ ಕೊಹ್ಲಿ ಅವರು ಅವತ್ತು ಮಾತಾಡಿದ್ದು ಇವತ್ತು ಒಂದು ಟ್ರೆಂಡಿಂಗ್ ಸಬ್ಜೆಕ್ಟ್ ಆಗಿದೆ. ಮತ್ತು RCB ಅವರು 6 ಪಂದ್ಯಗಳು ಸೋತರು, ಫಸ್ಟು ಗೆದ್ದರು, ಆಮೇಲೆ 6 ಪಂದ್ಯಗಳು ಸತತವಾಗಿ ಸೋತರು. ಆವಾಗ ಒಂದು ಫೇಸ್ಬುಕ್ ಪೇಜಿನಲ್ಲಿ ಕಿಡಿಗೇಡಿಗಳು ಅಶ್ವಿನಿ ಮೇಡಮ್ ಅವ್ರಿಗೆ, ಅಶ್ವಿನಿ ಪುನೀತ್‌ರಾಜ್‌ಕುಮಾರ್ ಅವ್ರಿಗೆ ಒಂದು ಕಳಂಕ ಅಂಟಿಸಿದ್ರು. ಪುನೀತ್‌ರಾಜ್‌ಕುಮಾರ್ ಅವರು ಇಲ್ಲ ಇವಾಗ, ಆದರೆ ಅವರು ನಮ್ಮ ಜೊತೆ ಅಪ್ಪು ಅಮರ ಸದಾ ಜೀವಂತವಾಗೇ ಇದ್ದಾರೆ. ಸೊ ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ಮೇಡಮ್ ಅವರು, ಅಶ್ವಿನಿ ಅವ್ರಿಗೆ ಗಂಡ ಇಲ್ಲ, ಸೊ ಗಂಡ ಇಲ್ಲದ ಮಹಿಳೆಯನ್ನು ಶುಭ ಕಾರ್ಯಕ್ಕೆ ಕರೆದ್ರೆ ಈ ರೀತಿ ಅಶುಭ ಆಗದಲ್ಲೇ ಇನ್ನೇನಾಗುತ್ತೆ ಅಂತ ಒಂದು ಪೇಜಲ್ಲಿ ಭಾಳ ಹೀನಾಯವಾಗಿ ಬರೆದಿದ್ರು. ಸೊ ಆ ಕಳಂಕ ನಿನ್ನೆಗೆ ಹೋಯ್ತು. ಯಾಕೆ ಅಂತಂದರೆ ಆ ಒಂದು ಇವರೇನೇ ಕಳಂಕ ಮಾಡಿದರು ಅವಾಗ ದೊಡ್ಡ ಗಲಾಟೆ ಆಗಿತ್ತು ಅವ್ರ ಟೀಮ್ ಮೇಲೆ. ಮತ್ತು ಪುನೀತ್‌ರಾಜ್‌ಕುಮಾರ್ ಅಭಿಮಾನಿಗಳು ಕೂಡ ಗಲಾಟೆ ಮಾಡಿದ್ರು. ಈವನ್ ಆಮೇಲೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಅಭಿಮಾನಿ ಅಂತ ಅವರು ಗಜಪಡೆ ಅಂತ ಏನೋ ಮಾಡ್ಕೊಂಬಿಟ್ಟು ಹಾಕಿದ್ರಲ್ಲ, ಸೊ ಆ ಕಳಂಕನು ಅವ್ರು ಯಾರೋ ಬೇಕು ಅಂತ ಮಾಡಿದ್ದು, ಪಾಪ ದರ್ಶನ್ ಅಭಿಮಾನಿಗಳು ಇದರಲ್ಲಿ ಏನೂ ಇಲ್ವೇ ಇಲ್ಲ. ಆ ನಂತರ ಅವರು ದರ್ಶನ್ ಅಭಿಮಾನಿಗಳು ಕೂಡ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಬಗ್ಗೆ ಕಠಿಣ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ರು. ಭಾಳ ಜನಕ್ಕೆ ಪುನೀತ್‌ರಾಜ್‌ಕುಮಾರ್ ಅಭಿಮಾನಿಗಳಿಗೆ, RCB ಅಭಿಮಾನಿಗಳಿಗೆ ಈ ಥರ ಎಲ್ಲ ಈ ವೈಚಾರಿಕತೆ ಇಲ್ಲದಲೇ ಮಾಡಿದ್ರಲ್ಲ, ಈ ಕೆಲಸ ಭಾಳ ಬೇಜಾರಾಗಿತ್ತು. ಇವಾಗ ಮತ್ತೆ ಅಶ್ವಿನಿ ಪುನೀತ್‌ರಾಜ್‌ಕುಮಾರ್ ಅವರು ಟ್ರೆಂಡಿಂಗಲ್ಲಿದ್ದಾರೆ. ಸೊ ಅವರು ಅನ್ಬಾಕ್ಸ್ ಮಾಡಿದ ಕಾರ್ಯಕ್ರಮ ಅಂದರೆ RCB ಒಂದು ತಂಡದ್ದು. ಸೊ ಅವರು ಈಗ ಸಕ್ಸಸ್ನಲ್ಲಿದ್ದಾರೆ, RCB ತಂಡ ಗೆದ್ದಿದೆ. ಸೊ ಅಲ್ಲಿಗೆ ಈ ರೀತಿ ಎಲ್ಲ ಒಂದು ಏನು ನಮ್ಮ ನಂಬಿಕೆಗಳು ಅಥವಾ ಈ ಅಶುಭ ಅನ್ನೋದೆಲ್ಲ ಏನಿದೆ ಅವೆಲ್ಲ ಸುಳ್ಳು ಅನ್ನೋದು ಸಾಬೀತಾಗಿದೆ. ಸೊ ಇದು ಒಂದು ಪಕ್ಕಾ ಅಪ್ಪಟ ವೈಚಾರಿಕತೆ ಬೆಳೆಸ್ಕೋಬೇಕು, ಅದೆಲ್ಲ ಸುಳ್ಳು. ಮನುಷ್ಯ ಒಳ್ಳೆ ಮನಸ್ಸಿಂದ ಏನಾದರೂ ಮಾಡಿದ್ರೆ ಅದು ಒಳ್ಳೇದಾಗೇ ಆಗುತ್ತೆ ಅನ್ನೋದು ಆ ಎರಡು ಇದು ಮುಖ್ಯವಾದ ಇನ್ನೊಂದು ಲೆಸನ್. ಇದು ಏನು ಹೇಳ್ಬೇಕಂದ್ರೆ, ಆ ಜೀವನದಲ್ಲಿ ನೀವು ಸೋಲ್ತಾನೆ ಇರ್ತೀರ, ಗೆಲ್ಲೋ ಒಂದು ಅವಕಾಶ ನಿಮಗೆ ಸಿಕ್ಕೇ ಇರಲ್ಲ. ಆದರೆ ಸತತವಾದ ಪ್ರಯತ್ನಗಳ ನೀವು ಮಾಡ್ತಾನೇ ಇದ್ರಿ, ಪ್ರಯತ್ನಗಳು ಮಾಡ್ತಾನೇ ಇದ್ರಿ ಅಂತಂದರೆ ಒಂದಲ್ಲ ಒಂದು ದಿನ ನಿಮಗೆ ಗೆಲುವು ಸಿಕ್ಕೇ ಸಿಗುತ್ತೆ ಅಂತ ನಿನ್ನೆ RCB team ಮತ್ತೆ ಪ್ರೂವ್ ಮಾಡಿಬಿಟ್ಟಿದೆ. ನಿನ್ನೆ ರಾತ್ರಿ 12:15 ಸುಮಾರಿಗೆ ನಾನು ಜಿಯೋ ಸಿನಿಮಾದಲ್ಲಿ ಆ ಮ್ಯಾಚನ್ನ ನೋಡಿ ಭಾಳ ಖುಷಿಪಟ್ಟೆ. ಭಯ ಇತ್ತು ಎಲ್ಲೋ ಒಂದು ಕಡೆ, ನನಗೆ ಭರವಸೆ ಅನ್ನೋದು ಇತ್ತು, ಬಟ್ ಆದರೆ ಭಯ ಇರುತ್ತಲ್ಲ, ಅದೇ ಯಾವಾಗಲೂ ಮುಂದೆ ಹೋಗ್ಬಿಟ್ಟಿರುತ್ತೆ. ಸೊ ಅದರಿಂದ ಸೋತೇ ಬಿಡ್ತಾರೆ. ಅದು ಧೋನಿ ಅವ್ರಿಗಿನ ಚೆನ್ನಾಗಿ ರವೀಂದ್ರ ಜಡೇಜಾ ಅವ್ರು ಆಡ್ತಾಯಿದ್ರು. ಧೋನಿ ಅವ್ರು ಸಿಕ್ಸ್ ಬೇರೆ ಹೊಡೆದ್ಬಿಟ್ರು. ಸೊ ಆಮೇಲೆ ಗೆಲ್ಲೋದಷ್ಟೇ ಅಲ್ಲ, ಇಷ್ಟು ಅಂತರದಿಂದ ಗೆಲ್ಲಬೇಕು ಅನ್ನೋದು ಬೇರೆ ಇತ್ತಲ್ಲ, 18 ರನ್ಗಳ ಅಂತರದಿಂದ, ಅದು ಭಾಳ ಮುಖ್ಯ ಆಗಿತ್ತು. ಅವರು ದಯಾಳ್ ಅನ್ನೋರು ಬೌಲಿಂಗು ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಕೈಗೆ ಬ್ಯಾಟ್ಗೆ ಸಿಗಲೇ ಇಲ್ಲ ಬಾಲು ಹೊಡೆಯೋಕ್ಕೆ, ಆ ಥರ ಚೆನ್ನಾಗಿ ಮಾಡಿದ್ರು. ನಿನ್ನೆ ಇಲ್ಲಿ ಮಳೆ ಬರೋಂಗಾಗಿ 9 ಗಂಟೆ ತನಕನೂ ಇಲ್ಲಿ ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ. ನಾವು ಮ್ಯಾಚ್ ನೋಡೋಕ್ಕೆ ಏನೋ ಒಂದು ಆಗುತ್ತೆ, ನೋಡೋಣ ನೋಡೋಣ ಅಂತ 1-1.5 ಗಂಟೆ ಡೆಸ್ಪರೇಟಾಗಿ ಹೋಗಿ ಮಲಿಕೊಂಡೆ. ಯಾವುದೋ ಒಂದು ಟೈಮಲ್ಲಿ ಕರೆಂಟ್ ಬಂತು. ಹಂಗೂ ನೆಟ್ವರ್ಕ್ ಅಷ್ಟು ಸರಿ ಹೋಗಿರಲಿಲ್ಲ. ಆಮೇಲೆ ಕ್ರಮೇಣ ಶುರುವಾಯಿತು. ಜಿಯೋ ಸಿನಿಮಾ ಹಾಕ್ಕೊಂಡು ಮ್ಯಾಚ್ ನೋಡಿ ಲಾಸ್ಟ್ ಮೂಮೆಂಟ್ವರೆಗೂ ನೋಡಿದ ಖುಷಿ ಆಯಿತು. ಆ ವಿರಾಟ್ ಕೊಹ್ಲಿ ಅವರು, RCB ತಂಡದವರು, ವಿರಾಟ್ ಕೊಹ್ಲಿ ಅವರ ಶ್ರೀಮತಿ ಅನುಷ್ಕಾ ಅವರು ಎಲ್ಲರೂ ಹತ್ತಿದ್ದೇ ಹತ್ತಿದ್ದು. ಆಮೇಲೆ ಬೆಳಗ್ಗೆ ತನಕ ತಡರಾತ್ರಿ ಆದರೂ ಬೆಂಗಳೂರಲ್ಲಿ ಸೆಲೆಬ್ರೇಷನ್ಸ್ ಮುಗ್ದಿಲ್ಲ. ವಿರಾಟ್ ಕೊಹ್ಲಿ ಅವರು ಅಂದರೆ RCB ತಂಡದ ಬಸ್ಸು ವಾಪಸ್ ಹೋಟೆಲಿಗೆ ತೆರಳಬೇಕಾದ್ರೆ RCB ಅವ್ರ ಮುಂದೆ, ವಿರಾಟ್ ಕೊಹ್ಲಿ ಅವ್ರ ಮುಂದೆನೇ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಜನ ಎಲ್ಲ ಓ ಓ ಓ Virat Virat, RCB RCB, congrats congrats ಅಂತ ಹೇಳ್ತಾ ಇದ್ದಾರೆ. ಸೊ ಇವೆಲ್ಲ ಸಾಕಷ್ಟು ಇನ್ನೂ ಸೆಲೆಬ್ರೇಷನ್ಸ್ ಮುಂದುವರಿತಾನೆ ಇದೆ. ಈ ಸಲ ಕಪ್ ನಮ್ಮದೇ, ಇದು ಹೊಸ ಅಧ್ಯಾಯ ಅನ್ನೋದು ಕೂಡ ಟ್ರೆಂಡಿಂಗಲ್ಲಿದೆ. RCB ತಂಡ ಫೈನಲ್ಗೆ ಹೋಗಲಿ, IPL 2004 ಕಪ್ಪನ್ನು ಗೆದ್ದು ವಿರಾಟ್ ಕೊಹ್ಲಿ ಅವ್ರಿಗೆ ಒಂದು, ಅವ್ರು ಇಷ್ಟು ವರ್ಷ 17 ವರ್ಷಗಳೇನೋ RCB ತಂಡದಲ್ಲೇ ಇದ್ದಾರೆ, ಅವರಿಗೊಂದು ಕಾಣಿಕೆನೂ ಕೊಟ್ಟಂಗಾಗುತ್ತೆ. RCB ತಂಡ ಗೆಲ್ಲಿ ಅಂತ ಆಶಿಸ್ತಾ, ಆಮೇಲೆ ಈ ರೀತಿ ದಯವಿಟ್ಟು ಗಂಡ ಇಲ್ದಲೇ ಇರೋ ಮಹಿಳೆ ಅಶುಭ ಅನ್ನೋದನ್ನೆಲ್ಲ ಜನ, ಯುವ ಜನರು ಎಸ್ಪೆಷಲಿ ಹೋಗಿಸ್ಕೋಬೇಕು. ಆಮೇಲೆ try again and again until you succeed, ಮರಳಿ ಯತ್ನವ ಮಾಡು ಅನ್ನೋದನ್ನು ಎಲ್ಲರೂ ನೀವು ಮೈಗೂಸ್ಕೊಳ್ಳಿ, ಜೀವನದಲ್ಲಿ ಮೇಲ್ ಬರ್ತೀರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಈ ವಿಡಿಯೋ ಮುಗಿಸ್ತೀನಿ. ಜೈ RCB, ಜೈ RCB fans. ಏನಾದರೂ RCB ತಂಡದ ಹಾಡುಗಳಂತೂ RCB fans forever ಅನ್ನೋದು ಎಷ್ಟು ಆ ಕನ್ನಡ ಹಾಡುಗಳೆಲ್ಲ ಸೇರ್ಕೊತಾ ಇದೆ ಅಂದರೆ ಒಂದಕ್ಕಿಂತ ಒಂದು ಬರ್ತಾನೆ ಇದೆ. ಆ ಇಂಟೆನ್ಷನಲ್ಲಿ RCB fan ಅನ್ನೋದು RCB ಬಗ್ಗೆ ಒಂದು ಲೈನ್ ಆದರೂ ಅದು ಯಾವುದೇ ಹಾಡಿರ್ಬೋದು, ಎಮೋಷ್ನಲ್ ಇರ್ಬೋದು, ಡ್ಯುಯೆಟ್ ಇರ್ಬೋದು, ಸೇರ್ಸೋಂಗೆ ನಮ್ಮ ಲಿರಿಸಿಸ್ಟ್ಗಳೆಲ್ಲ ಆಗ್ಬಿಟ್ಟಿದ್ದಾರೆ. ಸೊ ಇಷ್ಟೆಲ್ಲ ಖುಷಿ ವಿಚಾರ ಇದೆ. ಇದು ಜೀವನದ ಅವಿಭಾಜ್ಯ ಅಂಗ ಆಗೋಗ್ಬಿಟ್ಟಿದೆ ಕ್ರಿಕೆಟ್ ಅನ್ನೋದು ನಮ್ಮ ಭಾರತ ದೇಶದಲ್ಲಿ. ಅದು ಬೆಂಗಳೂರು ಯಾಕೆ ಒಂದು ಈ ನಾನು ಗಮನಿಸ್ದಂಗೆ ಆ ಇಡೀ ಜಗತ್ತಲ್ಲಿ ಈ ಕೆಲವು ಅಮೇರಿಕಾದಲ್ಲಿ, ಇಂಗ್ಲೆಂಡಲ್ಲಿ, ಅಲ್ಲೆಲ್ಲ ಕುವೈತು ಈ ರಾಷ್ಟ್ರಗಳಲ್ಲಿ ಫುಟ್ಬಾಲ್, ದಕ್ಷಿಣ ಆಫ್ರಿಕಾದಲ್ಲೂ ಕೂಡ ಫುಟ್ಬಾಲ್ ತಂಡಗಳಿಗೆ ಏನಿರ್ತವೆ ಲೋಕಲ್ ತಂಡಗಳಿಗೆ, ಅಲ್ಲಿನ ಒಂದು ಲೋಕಲ್ ತಂಡಗಳಿಗೆ ಇಷ್ಟು ಮಟ್ಟದ ಫ್ಯಾನ್ಸ್ ಇರ್ತಾರೆ. ಬಹುಶಃ ಕ್ರಿಕೆಟ್ಗೆ RCBಗೆ ಜಾಸ್ತಿ ಫ್ಯಾನ್ಸ್ ಇರೋದು ಇಡೀ ಜಗತ್ತಲ್ಲಿ ಅನ್ನೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಸೊ ಈ ಇಷ್ಟೆಲ್ಲ ಹೇಳಿ ವಿಡಿಯೋ ಮುಗಿಸ್ತೇನೆ. ಜೈ RCB, ಜೈ RCBians.